ಓಂ ಶಾಂತಿ. ಎಲ್ಲರೂ ಸಂತೋಷವಾಗಿದ್ದೀರಾ? ಮರಣ ಬಂದರೆ ಎರಡು ವಿಷಯಗಳು ಮಾತ್ರ ನಡೆಯುತ್ತವೆ. ಒಂದು, ನೀವು ಜನಿಸುತ್ತೀರಿ, ಇಲ್ಲವಾದರೆ ನೀವು ಭೂತವಾಗಿ ಅಲೆಯುತ್ತೀರಿ. ಒಂದು ಸಮಯದ ನಂತರ ಜನಿಸುತ್ತೀರಿ. ಸರಿ, ಈಗ ನೀವು ಭೂತವಾಗಿ ಅಲೆದರೆ ಏನು ಮಾಡುತ್ತೀರಿ ಎಂಬುದು ಇಲ್ಲಿ ಬಹಳ ಮುಖ್ಯವಾದ ವಿಷಯ. ಏಕೆಂದರೆ ನನಗೆ ದೇವರ ಮೇಲೆ ನಂಬಿಕೆ ಇಲ್ಲ, ಭೂತದ ಮೇಲೆ ನಂಬಿಕೆ ಇಲ್ಲ ಎಂದರೂ ನೀವು ಆತ್ಮ ತಾನೇ. ದೇಹವನ್ನು ಬಿಟ್ಟು ಆತ್ಮವು ದೊಡ್ಡದಾಗಿ ಹೋಗುತ್ತದೆ ತಾನೇ. ಆಗ ಆ ಆತ್ಮವು ಎಲ್ಲೋ ಒಂದು ಕಡೆ ಹೋಗಲೇಬೇಕು. ಅದಕ್ಕಾಗಿ ನೀವು ಯಾವುದೇ ರೀತಿಯ ಪೂರ್ವಸಿದ್ಧತೆಯನ್ನು ಹೊಂದಿಲ್ಲ ಎಂಬುದು ಮರಣ ಹೊಂದುವಾಗ ನಿಮಗೆ ಉಂಟಾಗುವ ದೊಡ್ಡ ಆಘಾತ. ಈಗ ನಮ್ಮ ಮನೆಯಲ್ಲಿ ಒಬ್ಬರು ಮೃತಪಟ್ಟರೆ ಅದನ್ನು ನಾವು ನಿರೀಕ್ಷಿಸದೇ ಇರುವಾಗ ಅದು ನಮಗೆ ದೊಡ್ಡ ಆಘಾತವಾಗಿರುತ್ತದೆ. ಆದರೆ ಸಾಯುವವರೇ ನೀವಾಗಿದ್ದಾಗ ಇದೇ ರೀತಿ ಹಲವು ಕೋಟಿ ಪಟ್ಟು ಆಘಾತ ಇರುತ್ತದೆ. ಕಾರಣವೇನೆಂದರೆ ಇಲ್ಲಿಯವರೆಗೆ ನಿಮ್ಮದೆಂದು ತಿಳಿದಿದ್ದ ಎಲ್ಲದರಿಂದಲೂ ನೀವು ಮುಕ್ತರಾಗುತ್ತೀರಿ. ಇಷ್ಟಪಟ್ಟರೂ ಇಷ್ಟಪಡದಿದ್ದರೂ ಸಹ. ಹಾಗೆ ನೀವು ಭೂತವಾಗಿ ಅಲೆಯುತ್ತಿದ್ದೀರಿ ಎಂದುಕೊಳ್ಳಿ. ಈಗ ಉದಾಹರಣೆಗೆ ನಿಮಗೆ ಇಲ್ಲಿ ಮಕ್ಕಳಿದ್ದಾರೆ. ನಿಮ್ಮಿಂದ ಏನನ್ನು ಮಾಡಲು ಸಾಧ್ಯವಿಲ್ಲ, ನಿಮಗೆ ದೇಹ ಇರುವುದಿಲ್ಲ, ಏಕೆಂದರೆ ಎಲ್ಲ ಭೂತಗಳು ಇನ್ನೊಂದು ದೇಹದೊಳಗೆ ಪ್ರವೇಶಿಸುವುದಿಲ್ಲ, ಆದ್ದರಿಂದ ದೇಹವಿಲ್ಲದೆ ಇರುತ್ತವೆ. ಅನೇಕ ಭೂತಗಳು ಹಾಗೆ ಅಲೆದಾಡುತ್ತವೆ. ಹಾಗೆ ನೀವು ಇದ್ದೀರಿ ಎಂದುಕೊಳ್ಳಿ. ನಿಮ್ಮ ಜೀವನದುದ್ದಕ್ಕೂ ನೀವು ಒಬ್ಬ ವ್ಯಕ್ತಿಯನ್ನು ತೀವ್ರವಾಗಿ ದ್ವೇಷಿಸಿದ್ದೀರಿ ಎಂದುಕೊಳ್ಳಿ. ಈಗ ನೀವು ಭೂತವಾಗಿಯೂ ಅಲೆಯುತ್ತಿದ್ದೀರಿ ಮತ್ತು ಅವನು ಚೆನ್ನಾಗಿಯೇ ಇದ್ದಾನೆ. ಈಗ ನಿಮ್ಮಿಂದ ಅವನಿಗೆ ಏನನ್ನು ಮಾಡಲು ಸಾಧ್ಯವಿಲ್ಲ, ಆಗ ಏನು ಮಾಡುತ್ತೀರಿ? ಅವನು ನಾಶವಾಗಬೇಕು, ನಾಶವಾಗಬೇಕು ಎಂಬ ಆ ಚಿಂತನೆಯು ಇದ್ದೇ ಇರುತ್ತದೆ. ಏಕೆಂದರೆ ನೀವು ದೇಹದಲ್ಲಿದ್ದಾಗ ಅದನ್ನೇ ಮಾಡುತ್ತಿದ್ದಿರಿ. ದೇಹದಿಂದ ಹೊರಗೆ ಬಂದರೂ ಮನಸ್ಸು ಮತ್ತು ಬುದ್ಧಿಯು ಆತ್ಮದಲ್ಲಿಯೇ ಇರುತ್ತದೆ. ಆ ಆತ್ಮವು ಹುಬ್ಬುಗಳ ಮಧ್ಯದಲ್ಲಿ ನಕ್ಷತ್ರದಂತೆ ಮಿನುಗುವುದರಿಂದಲೇ ಇಲ್ಲಿ ಇಡುವ ಪದ್ಧತಿ ಇದೆ. ಆ ಆತ್ಮವೇ ಅಂದರೆ ಜೀವವನ್ನೇ ಹಿಂದಿಯಲ್ಲಿ ಆತ್ಮ ಎನ್ನುತ್ತೇವೆ. ಆತ್ಮವೇ ಕಣ್ಣಿನ ಮೂಲಕ ನೋಡುತ್ತದೆ, ಬಾಯಿಯ ಮೂಲಕ ಮಾತನಾಡುತ್ತದೆ. ಎಲ್ಲ ಕಾರ್ಯಗಳನ್ನು ಈ ದೇಹದ ಮೂಲಕ ಮಾಡಿಸುವುದು ಆತ್ಮವೇ, ದೇಹ ಅಲ್ಲ. ಅದು ಹೊರಟು ಹೋದರೆ ದೇಹವು ಕೇವಲ ಜಡ. ಅದರಿಂದ ತನ್ನಷ್ಟಕ್ಕೆ ಏನನ್ನು ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ಆತ್ಮದಲ್ಲಿಯೇ ಮನಸ್ಸು ಮತ್ತು ಬುದ್ಧಿ ಇರುತ್ತದೆ. ಆತ್ಮವೇ ಯೋಚಿಸಿತ್ತು. ಈಗ ದೇಹವನ್ನು ಬಿಟ್ಟು ಹೊರಗೆ ಬಂದ ನಂತರವೂ ಅದು ಅದೇ ರೀತಿ ಯೋಚಿಸುತ್ತದೆ. ದೇಹದಲ್ಲಿರುವಾಗ ಯಾವುದನ್ನು ಯೋಚಿಸಿತ್ತೋ ಅದನ್ನೇ ಯೋಚಿಸುತ್ತದೆ. ದೇಹದಲ್ಲಿರುವಾಗ ಯಾರನ್ನೆಲ್ಲ ಅದು ಇಷ್ಟಪಟ್ಟಿತ್ತೋ ಅವರನ್ನೇ ಇಷ್ಟಪಡುತ್ತದೆ. ಯಾರನ್ನೆಲ್ಲ ಇಷ್ಟಪಡಲಿಲ್ಲವೋ ಅವರನ್ನೇ ಇಷ್ಟಪಡದೆ ಇರುತ್ತದೆ. ಈಗ ಒಬ್ಬ ವ್ಯಕ್ತಿಯನ್ನು ಯಾವುದೋ ಒಂದು ಕಾರಣಕ್ಕಾಗಿ ನಿಮಗೆ ಇಷ್ಟವಿಲ್ಲ ಎಂದಾಗ ಏನು ಮಾಡುತ್ತೀರಿ? ದೇಹದಲ್ಲಿದ್ದಾಗ ಅವನ ಬಗ್ಗೆ ಇನ್ನೊಬ್ಬರ ಮೂಲಕ ತಿಳಿದುಕೊಳ್ಳುತ್ತೀರಿ. ಅವನು ಹೀಗೆ ಮಾಡುತ್ತಾನೆ, ಹಾಗೆ ಮಾಡುತ್ತಾನೆ ಎಂದು ಕೇಳಿದಾಗ ಸಂತೋಷವಾಗುತ್ತಿತ್ತು.
ಆದರೆ ಈಗ ಏನಾಯಿತೆಂದರೆ ನಿಮಗೆ ದೇಹವಿಲ್ಲ ತಾನೇ. ಆದರೆ ಇದರಲ್ಲಿ ಒಂದು ದೊಡ್ಡ ಪ್ರಯೋಜನವಿದೆ. ನೀವು ಬೇರೆಯವರಿಗೆ ಕರೆ ಮಾಡಿ ಕೇಳಬೇಕಾಗಿಲ್ಲ, ನೀವೇ ಅಲ್ಲಿ ಒಂದು ಕ್ಷಣ ನೆನೆಸಿದ ತಕ್ಷಣ ಅಲ್ಲಿಗೆ ಹೋಗಿಬಿಡುತ್ತೀರಿ. ಆಗ ಅವನ ಮುಂದೆಯೇ ಇದ್ದುಕೊಂಡು ಅವನು ಮಾಡುವುದೆಲ್ಲವನ್ನೂ ನೀವು ನೋಡಬಹುದು. ಆಗ ಅವನು ನಾಶವಾಗಬೇಕು, ಚೆನ್ನಾಗಿರಬಾರದು, ಹೀಗೆ ಹಾಗೆ ಎಂದು ಯೋಚಿಸಬಹುದು. ಇದೆಲ್ಲವೂ ನಿಜವಾಗಿಯೂ ನಡೆಯುತ್ತದೆ. ಆದರೆ ತಕ್ಷಣವೇ ನಡೆಯುವುದಿಲ್ಲ ಅಷ್ಟೇ. ಹಾಗೆ ನೀವು ಕೆಲವು ತಿಂಗಳುಗಳು ಅಥವಾ ಕೆಲವು ವರ್ಷಗಳು ಈ ರೀತಿ ಭೂತವಾಗಿಯೇ ಅಲೆಯುತ್ತಿದ್ದೀರಿ ಎಂದುಕೊಳ್ಳಿ. ಒಂದು ಸಮಯದಲ್ಲಿ ಅವನಿಗೆ ಅದು ನಡೆಯುವುದನ್ನು ನೀವು ನೋಡುತ್ತೀರಿ. ಆಶ್ಚರ್ಯವಾಗುತ್ತದೆ ಮತ್ತು ಸಂತೋಷಪಡುತ್ತೀರಿ. ವಾಹ್, ನಾವು ನೆನೆಸಿದಂತೆಯೇ ಅವನು ನಾಶವಾಗುತ್ತಿದ್ದಾನೆ ಎಂದು. ಆದರೆ ನಿಮಗೆ ದೇಹದಲ್ಲಿರುವಾಗ ಒಂದು ನಿರ್ದಿಷ್ಟ ದಿನದ ಆಯುಷ್ಯವಿರುತ್ತದೆ ತಾನೇ? ಅದೇ ರೀತಿ ದೇಹವಿಲ್ಲದೆ ಭೂತವಾಗಿ ಅಲೆಯುವುದಕ್ಕೂ ಒಂದು ಆಯುಷ್ಯವಿದೆ. ಹಾಗೆಯೇ ಅಲೆಯುತ್ತಾ ಇರಲು ಸಾಧ್ಯವಿಲ್ಲ, ಒಂದು ದಿನ ಜನ್ಮ ತೆಗೆದುಕೊಂಡೇ ಆಗಬೇಕು. ಆಗ ಯಾರಿಗೆ ನಾಶವಾಗಬೇಕೆಂದು ಈ ಎರಡು ವರ್ಷ ಭೂತವಾಗಿ ಅಲೆದು ಶಾಪ ಹಾಕಿದ್ದೀರೋ ಅವರ ಮನೆಯಲ್ಲಿಯೇ ಹೋಗಿ ಜನಿಸುತ್ತೀರಿ. ಆಗ ನಿಮಗೆ ಹೇಗಿರಬಹುದು? ಅದು ಎಷ್ಟು ದೊಡ್ಡ ಆಘಾತವಾಗಿರುತ್ತದೆ ಎಂದು ಯೋಚಿಸಿ ನೋಡಿ. ಹುಟ್ಟಿದ ನಂತರ ಮರೆತು ಹೋಗುತ್ತದೆ. ಆದರೆ ತಾಯಿಯ ಗರ್ಭದಲ್ಲಿರುವವರೆಗೆ ನೆನಪಿರುತ್ತದೆ. ಏಕೆಂದರೆ ಯಾರು ನಾಶವಾಗಬೇಕೆಂದು ನಾವು ನೆನೆಸಿದ್ದೇವೋ ಅವರ ಹೊಟ್ಟೆಯಲ್ಲಿ ನಾನು ಹುಟ್ಟಿದ್ದೇನೆ ಎಂಬುದೇ ನಿಮಗೆ ಭೀಕರವಾದ ನೋವು ಕೊಡುತ್ತದೆ. ಒದ್ದಾಡುತ್ತೀರಿ. ಅದಕ್ಕಿಂತ ದೊಡ್ಡ ಶಿಕ್ಷೆ ಬೇರೆ ಯಾವುದೂ ಇಲ್ಲ ತಾನೇ. ಆದರೆ ಒಂದು ವೇಳೆ ನಿಮಗೆ ಈಗಾಗಲೇ ಯಾರಾದರೂ ಹೇಳಿದ್ದಾರೆಂದು ಇಟ್ಟುಕೊಳ್ಳಿ, ಅವನ ಹೊಟ್ಟೆಯಲ್ಲಿಯೇ ಹುಟ್ಟುತ್ತೇನೆ ಎಂದು. ಅವನು ನಾಶವಾಗಬೇಕು ಎಂದು ನೀವು ನೆನೆಸಿದ್ದರೂ ಸಹ ಅವನು ಎಂತಹ ಪಾಪ ಮಾಡಿದ್ದರೂ ಏನು ನೆನೆಸಿರುತ್ತೀರಿ? ಅವನು ಚೆನ್ನಾಗಿರಬೇಕು, ಚೆನ್ನಾಗಿರಬೇಕು. ಏಕೆಂದರೆ ಅವನು ಚೆನ್ನಾಗಿದ್ದರೆ ಮಾತ್ರ ನಾನು ಅಲ್ಲಿ ಹೋಗಿ ಹುಟ್ಟಿ ಚೆನ್ನಾಗಿರಲು ಸಾಧ್ಯ. ಹಾಗಾಗಿ ಒಂದು ಕೆನ್ನೆಗೆ ಹೊಡೆದರೆ ಇನ್ನೊಂದು ಕೆನ್ನೆಯನ್ನು ತೋರಿಸು ಎಂದು ಯೇಸು ಹೇಳಿದ್ದು. ಶತ್ರುಗಳೊಂದಿಗೆ ಸಮಾಧಾನವಾಗಿರು ಎಂದು ಹೇಳಿದ್ದು. ಅನ್ಯಾಯ ನಡೆದರೆ ಅದನ್ನು ವಿರೋಧಿಸಬೇಡ ಎಂದು ಯೇಸು ಹೇಳಿದ್ದು. ಇದೆಲ್ಲವನ್ನೂ ಅವರು ಹೇಳಿದರು. ಏಕೆ ಎಂಬ ಪದವನ್ನು ಮಾತ್ರ ಹೇಳಲು ಬಿಟ್ಟರು. ಏಕೆಂದರೆ ಇದೇ ಮುಂದಿನ ಜನ್ಮ, ನೀವೇ ಹೋಗಿ ಅದನ್ನು ಅನುಭವಿಸುತ್ತೀರಿ. ಉದಾಹರಣೆಗೆ ಆಸ್ತಿ ವಿವಾದ ಬರುತ್ತದೆ ಎಂದು ಇಟ್ಟುಕೊಳ್ಳಿ, ನಿಮಗೂ ಮತ್ತೊಬ್ಬರಿಗೂ. ಆಗ ಕಷ್ಟಪಟ್ಟು ಕೋರ್ಟ್ಗೆ ಹೋದರೆ ಅದು ನಿಮ್ಮ ಆಯಸ್ಸನ್ನು ಕಡಿಮೆ ಮಾಡುತ್ತದೆ. ಮೊದಲು ಅದನ್ನೇ ನೆನೆಸಿಕೊಂಡು ಊಟ ಮಾಡುವಾಗ, ಮಲಗುವಾಗ, ಸ್ನಾನ ಮಾಡುವಾಗ, ಯಾವುದೇ ಸಮಯದಲ್ಲಿಯೂ ಅದೇ ನೆನಪಿನಲ್ಲಿ ಇರುತ್ತೀರಿ. ಆಸ್ತಿ ವಿವಾದಗಳು ಕೋರ್ಟ್ನಲ್ಲಿ ಹೋಗಿ ಬೇಗನೆ ಇತ್ಯರ್ಥವಾಗುವುದಿಲ್ಲ. ಹತ್ತು, ಹದಿನೈದು ವರ್ಷ, ಇಪ್ಪತ್ತು ವರ್ಷಗಳ ಕಾಲ ವಿಸ್ತರಿಸುತ್ತವೆ. ಆದ್ದರಿಂದ ನಿಮ್ಮ ಜೀವಿತಾವಧಿಯಲ್ಲಿ ಅದಕ್ಕೆ ತೀರ್ಪು ಬರುತ್ತದೆಯೇ ಎಂಬುದೇ ಅನುಮಾನ. ಒಂದು ವೇಳೆ ಬಂದರೂ ಸಹ ಆಯಸ್ಸು ಬಹಳ ಬಹಳ ಕಡಿಮೆಯಾಗಿರುತ್ತದೆ. ಈ ತೀರ್ಪು ಬಂದ ನಂತರ ಆಯಸ್ಸು ಕಡಿಮೆಯಾದ ಕಾರಣ ಬೇಗನೆ ಸಾಯುತ್ತೀರಿ ತಾನೆ. ಯಾರಿಗೆ ಆಸ್ತಿ ಹೋಗಲೇಬಾರದು ಎಂದು ನೀವು ನೆನೆಸಿದ್ದೀರೋ ಅಲ್ಲಿಯೇ ಹೋಗಿ ಜನಿಸುತ್ತೀರಿ. ಇದು ಹೇಗಿರಬಹುದು?
ಅಯ್ಯೋ, ಸರಿಯಾಗಿ ಅವನ ಬಳಿಯೇ ಇರಬಹುದಿತ್ತಲ್ಲವೇ? ಇಲ್ಲಿಯೇ ನಾನು ಹುಟ್ಟುತ್ತೇನೆ ಎಂದು ತಿಳಿದಿದ್ದರೆ ನಾನು ಹೀಗೆ ಮಾಡಿಯೇ ಇರುತ್ತಿರಲಿಲ್ಲ. ಏಕೆಂದರೆ ಈಗ ಅಲ್ಲಿ ಹುಟ್ಟಿದ ನಂತರ ನೀವು ಯಾರಿಗಾಗಿ ಆಸ್ತಿಯನ್ನು ತೆಗೆದುಕೊಟ್ಟಿದ್ದೀರೋ ಅವರೇ ನಿಮಗೆ ಶತ್ರುಗಳಾಗಲಿದ್ದಾರೆ. ಹಾಗಾಗಿ ಹೇಗೆ ಇದೆ ನೋಡಿದಿರಾ ದೇವರ ಲೀಲೆ? ಏಕೆಂದರೆ ಎಲ್ಲರೂ ನಟಿಸುತ್ತಿದ್ದೇವೆ. ಆಯಾ ದೇಹದಲ್ಲಿ ಪ್ರವೇಶಿಸಿ ಆ ದೇಹವೇ ನಾನು ಎಂದುಕೊಂಡು ನಾವು ಆಡುವ ಆಟ ಇದೆಯಲ್ಲ, ಅದರಲ್ಲಿಯೇ ನಾವು ಅನೇಕ ಪಾಪಗಳನ್ನು ಮಾಡುತ್ತೇವೆ. ಅದಕ್ಕಾಗಿ ಶಿಕ್ಷೆಯಾಗಿ ಆ ದೇಹದಿಂದ ನಿಮ್ಮನ್ನು ತೆಗೆದು ಯಾರ ವಿರುದ್ಧ ನೀವು ಕೆಲಸ ಮಾಡಿದ್ದೀರೋ ಆ ದೇಹಕ್ಕೆ ಹೋಗಿಬಿಡುತ್ತೀರಿ. ಹಾಗಾಗಿ ಈಗ ಅನೇಕ ದೇಶಗಳಲ್ಲಿ ಒಂದು ದೇಶಕ್ಕೂ ಇನ್ನೊಂದು ದೇಶಕ್ಕೂ ನಡುವೆ ಯುದ್ಧ ಬರುತ್ತದೆ. ಆ ದೇಶ ಕೆಟ್ಟದಾಗಬೇಕು ಎಂದು ಒಬ್ಬ ನಾಯಕನು ಎಲ್ಲವನ್ನೂ ಮಾಡಿ ಕೊನೆಯಲ್ಲಿ ಆ ದೇಶದಲ್ಲಿಯೇ ಹೋಗಿ ಹುಟ್ಟುತ್ತಾನೆ ಎಂದಾಗ ಅವನಿಗೆ ಹೇಗಿರಬಹುದು? ಖಂಡಿತವಾಗಿಯೂ ಇದು ನಡೆಯುತ್ತದೆ. ಆದ್ದರಿಂದ ಶತ್ರುಗಳನ್ನು ಶಪಿಸಿರಿ ಎಂದು ಈ ಮೊದಲು ಹೇಳಲಾಗಿತ್ತು. ನಾನು ಹೇಳುತ್ತೇನೆ, ಶತ್ರುಗಳಿಗೆ ಆಶೀರ್ವಾದವನ್ನು ಕೊಡಿರಿ ಎಂದು ಯೇಸು ಹೇಳಿದರ ಗೊತ್ತಿಲ್ಲ, ಆದರೆ ಹಾಗೆಯೇ ಇರಬೇಕು. ಶತ್ರುಗಳಿಗಾಗಿ ಪ್ರಾರ್ಥನೆ ಮಾಡಿರಿ ಎಂದು ಇರುತ್ತದೆ ಅದರಲ್ಲಿ ತಾನೇ. ಇಲ್ಲಿ ಆಶೀರ್ವಾದ ಕೊಡಬೇಕು. ಅದೇ ಬಹಳ ಬಹಳ ಮುಖ್ಯವಾದ ವಿಷಯ. ಏನು ಆಶೀರ್ವಾದವೆಂದರೆ ಅವನ ಗುಣವೂ ಕೆಟ್ಟದಾಗಿದೆ. ಈಗ ಅವನ ಬಳಿ ಅಧಿಕಾರ, ಹಣ, ಯೌವನ ಇವೆಲ್ಲವೂ ಇರುವಾಗ ಆಟವಾಡುತ್ತಿದ್ದಾನೆ. ಆದರೆ ಇದಕ್ಕಾಗಿ ಶಿಕ್ಷೆಯನ್ನು ಒಂದು ದಿನ ಖಂಡಿತ ಅನುಭವಿಸುತ್ತಾನೆ ತಾನೆ. ಹಾಗಾಗಿ ಆ ಶಿಕ್ಷೆಯು ಅವನಿಗೆ ಕಡಿಮೆಯಾಗಿರಬೇಕು, ಇನ್ನೂ ಇನ್ನೂ ಹೆಚ್ಚಾಗಬಾರದು ಎಂದರೆ ಅವನ ಮನಸ್ಸು ಬದಲಾಗಬೇಕು ಎಂಬ ಯೋಚನೆಯನ್ನು ನೀವು ಇಟ್ಟರೆ ಸಾಕು. ನೀವು ಪ್ರಾರ್ಥನೆಯನ್ನು ಎಲ್ಲವನ್ನೂ ಮಾಡಬೇಕಾಗಿಲ್ಲ, ಏಕೆಂದರೆ ನಿಮ್ಮ ಕೈಯಲ್ಲಿ ಶಾಪ ಕೊಟ್ಟವರು ನೀವೇ ತಾನೇ. ಆಗ ಅದರಿಂದ ವಿಮೋಚನೆಯನ್ನು ನೀವೇ ಕೊಡಲು ಸಾಧ್ಯ. ದೇವರು ಈ ನಿಯಮವನ್ನು ಮಾತ್ರ ನಿಮಗೆ ಹೇಳಿಕೊಡುತ್ತಿದ್ದಾರೆ. ಬ್ರಹ್ಮಕುಮಾರೀಸ್ ರಾಜಯೋಗ ಧ್ಯಾನ ಕೇಂದ್ರದ ಮೂಲಕ ಸ್ವಯಂ ಭಗವಂತನೇ ಬಂದು ಈ ಜ್ಞಾನವನ್ನು ಕೊಡುತ್ತಿದ್ದಾರೆ. ಯಾವಾಗ ಹೇಳುತ್ತಾರೆ? ಕಲಿಯುಗವು ಅಳಿಯುವುದಕ್ಕೆ ಒಂದು ನೂರು ವರ್ಷಗಳ ಮೊದಲು ಒಬ್ಬ ವಯೋವೃದ್ಧರ ದೇಹದಲ್ಲಿ ಬಂದು ಹೇಳುತ್ತಾರೆ. ಏನು ಹೇಳುತ್ತಾರೆ? ಈ ಭೂಮಿಯು ಸ್ವರ್ಗವಾಗಿತ್ತು ಮೊದಲ ಎರಡೂವರೆ ಸಾವಿರ ವರ್ಷ, ಮುಂದಿನ ಎರಡೂವರೆ ಸಾವಿರ ವರ್ಷ ಇದೇ ಭೂಮಿಯು ನರಕವಾಗುತ್ತದೆ. ನರಕದಲ್ಲಿಯೇ ಧರ್ಮಗಳೆಲ್ಲ ಹುಟ್ಟಿದವು. ಈಗ ಕಲಿಯುಗವು ಅಳಿಯುವುದಕ್ಕೆ ಒಂದು ನೂರು ವರ್ಷಗಳ ಮೊದಲು ಬರುತ್ತಾರೆ. ಅವರು ಬಂದೇ ತೊಂಬತ್ತು ವರ್ಷ ಮುಗಿದಿದೆ. ಆದ್ದರಿಂದ ಮುಂದೆ ಮತ್ತೆ ಸತ್ಯಯುಗ ಸ್ವರ್ಗವಾಗಿ ಇದೇ ಭಾರತ ಭೂಮಿಯು ಬದಲಾಗಲಿದೆ. ಅಲ್ಲಿ ಕೆಟ್ಟವರೇ ಇರುವುದಿಲ್ಲ. ಇಂದು ಕೆಟ್ಟವರಾಗಿರುವ ಇದೇ ಮನುಷ್ಯರೇ ಅಲ್ಲಿ ಒಳ್ಳೆಯವರಾಗಿರುತ್ತಾರೆ. ಹೇಗೆ? ಒಂದೆರಡು ವಿಷಯಗಳ ಮೂಲಕ ನಡೆಯುತ್ತದೆ. ಒಂದು, ದೇವರು ಕೊಡುತ್ತಿರುವ ಜ್ಞಾನವನ್ನು ಕೇಳಿ ಮನಸ್ಸು ಬದಲಾಯಿಸುವವರು. ಅದು ಕೋಟಿಯಲ್ಲಿ ಕೆಲವರು ಮಾತ್ರ. ಇನ್ನೊಂದು, ಆ ಶಿಕ್ಷೆ ಇವೆಲ್ಲ ಬಂದಾಗ ಸ್ವಲ್ಪ ಮನಸ್ಸು ಬದಲಾದಂತೆ ಇರುತ್ತದೆ. ಆದರೆ ತಕ್ಷಣವೇ ಬದಲಾಗುವುದಿಲ್ಲ. ಅದೇ ತಾನೇ ಬೈಬಲ್ ಮತ್ತು ಕುರಾನಿನ ಆ ಆರಂಭದ ಕತೆ. ಆ ರಾಜನು ಮನಸ್ಸು ಬದಲಾಯಿಸಿದಂತೆ ಇರುತ್ತಾನೆ, ಮತ್ತೆ ಮನಸ್ಸು ಕಠಿಣವಾಗುತ್ತದೆ. ಬದಲಾದಂತೆ ಇರುತ್ತಾನೆ, ಮತ್ತೆ ಕಠಿಣವಾಗುತ್ತದೆ.
ನಮಗೆ ದೇಹ ಸರಿಯಿಲ್ಲದಿದ್ದರೆ ದೇವರೇ ದೇವರೇ ಎನ್ನುತ್ತೇವೆ. ಸರಿಯಾದ ತಕ್ಷಣ ಅಷ್ಟೇ ದೇವರನ್ನು ನಾಸ್ತಿಕ ರೂಪದಲ್ಲಿ ಮಾತನಾಡುತ್ತೇವೆ. ಹಾಗಾಗಿ ಆ ಕೊನೆಯಲ್ಲಿ ಊಟಕ್ಕೂ ದಾರಿ ಇಲ್ಲದ ಸ್ಥಿತಿಯೆಲ್ಲ ಜಗತ್ತಿನಲ್ಲಿ ಎಲ್ಲರಿಗೂ ಬರುತ್ತದೆ. ಇಂದು ಯುದ್ಧ ನಡೆಯುತ್ತಿರುವ ಸ್ಥಳದಲ್ಲಿ ನಡೆಯುವ ಎಲ್ಲ ವಿಷಯಗಳು ಜಗತ್ತಿನ ಎಲ್ಲೆಡೆ ಶೀಘ್ರದಲ್ಲಿಯೇ ನಡೆಯಲಿವೆ. ಆಗ ಬಂದು ಅವರ ಅಹಂಕಾರವೆಲ್ಲ ತುಂಡು ತುಂಡಾಗಿ ಒಡೆದು ಹೋಗುತ್ತದೆ. ಅದೇ ಸಮಯದಲ್ಲಿ ಅವರು ಮನಸ್ಸು ಬದಲಾಯಿಸಬೇಕು ಎಂದು ನೆನೆಸುತ್ತಾರಲ್ಲವೇ, ಅದು ಅಲ್ಲಿ ಕೆಲಸ ಮಾಡುತ್ತದೆ. ಹೀಗೆ ಅವರು ಒಳ್ಳೆಯವರಾಗಿ ಬದಲಾಗುತ್ತಾರೆ, ಬದಲಾಗಿಯೇ ತೀರುತ್ತಾರೆ. ಆದರೆ ಅವರು ಬದಲಾಗುವುದಕ್ಕೆ ನೀವು ಕಾರಣರಾಗಿದ್ದರೆ, ನಿಮ್ಮ ಶುಭವಾದ ಆಲೋಚನೆ ಮತ್ತು ಆಶೀರ್ವಾದ ಕಾರಣವಾಗಿದ್ದರೆ ಆ ಪುಣ್ಯವು ನಿಮಗೆ ಸೇರುತ್ತದೆ. ಅದು ನಿಮಗೆ ಸ್ವರ್ಗದಲ್ಲಿ ಉನ್ನತ ಪದವಿಯನ್ನು, ಅತಿ ದೊಡ್ಡ ಶ್ರೀಮಂತರಾಗಿ ಒಳ್ಳೆಯ ಕುಟುಂಬದಲ್ಲಿ ಅತ್ಯಂತ ಉನ್ನತ ಪದವಿಯನ್ನು ಹಲವು ಜನ್ಮಗಳಿಗೆ ತಂದುಕೊಡುತ್ತದೆ. ಈಗ ದೇವರು ಈ ರಹಸ್ಯವನ್ನು ಹೇಳುತ್ತಿದ್ದಾರೆ. ಕಲಿಯುಗವು ನಾಶವಾಗಿ ಈ ಭೂಮಿಯು ಸ್ವರ್ಗವಾಗಲಿದೆ. ಆ ಸ್ವರ್ಗದಲ್ಲಿ ನೀವು ಉನ್ನತ ಪದವಿಯನ್ನು ಪಡೆಯಬೇಕು. ಏಕೆಂದರೆ ಈಗಾಗಲೇ ನೀವು ಉನ್ನತ ಪದವಿಯಲ್ಲಿದ್ದು ಪುನಃ ಜನ್ಮ ತೆಗೆದುಕೊಂಡು ತೆಗೆದುಕೊಂಡು ನಿಮ್ಮನ್ನು ಮರೆತು ಎಲ್ಲವನ್ನೂ ಕಳೆದುಕೊಂಡಿದ್ದೀರಿ. ಅದನ್ನು ನೆನಪಿಸಲು ಸ್ವಯಂ ಭಗವಾನ್ ಶಿವಪರಮಾತ್ಮನೇ ಬರುತ್ತಾರೆ. ಅವರನ್ನೇ ಅಲ್ಲ ಪರಮಪಿತ ಎಂದು ಹೇಳುತ್ತಾರೆ. ದೇವರು ಒಬ್ಬರೇ. ಆದರೆ ಅವರ ಮಹಿಮೆಯನ್ನು ತೆಗೆದುಕೊಂಡು ಕೃಷ್ಣರು ಹೇಳಿದರು ಎಂದು ಗೀತೆ ಎಂದರು. ಕೃಷ್ಣರು ಹೇಳುತ್ತಾರೆ ತಾನೇ, ನೀನು ಮತ್ತು ನಾನು ಯಾವಾಗಲೂ ಇದ್ದೇವೆ ಅರ್ಜುನ. ಆದರೆ ನಿನಗೆ ನಿನ್ನ ಹಿಂದಿನ ಜನ್ಮಗಳ ಬಗ್ಗೆ ಗೊತ್ತಿಲ್ಲ, ನನಗೆ ಗೊತ್ತು, ನಾನು ಹೇಳುತ್ತೇನೆ. ಆದರೆ ಕೃಷ್ಣರಿಗೂ ಗೊತ್ತಿಲ್ಲ, ಏಕೆಂದರೆ ಅವರು ದೇಹಧಾರಿ ತಾನೇ. ಮಾನವ ದೇಹ ತಾಯಿ ತಂದೆಗೆ ತಾನೇ ಹುಟ್ಟುತ್ತಾರೆ. ಮಾನವ ದೇಹದಲ್ಲಿ ತಾನೇ ಇರುತ್ತಾರೆ. ಹಾಗಾಗಿ ಕೃಷ್ಣರಾಗಿದ್ದವರೇ ಕೊನೆಯ ಜನ್ಮದಲ್ಲಿ ಎಲ್ಲವನ್ನೂ ಮರೆತು ಇರುವಾಗ ಅವರ ದೇಹದೊಳಗೆಯೇ ಶಿವಪರಮಾತ್ಮ ಬಂದು ಅವರಿಗೆ ಬ್ರಹ್ಮ ಎಂಬ ಹೆಸರಿಟ್ಟು, ನೀನೇ ಕೃಷ್ಣನಾಗಿದ್ದೆ, ಮತ್ತೆ ಹಾಗಾಗಲು ಪ್ರಯತ್ನಿಸು, ನೀನು ಆತ್ಮ ಎಂದು ಅರಿತು ಶಿವ ಪರಮಾತ್ಮನನ್ನು ನೆನಪು ಮಾಡು ಎಂದು ಹೇಳುತ್ತಾರೆ. ದೇವರು ಕೊಡುತ್ತಿರುವ ಈ ಜ್ಞಾನವು ಭಕ್ತಿ ಮಾರ್ಗದಲ್ಲಿ ಕೃಷ್ಣರಿಗೆ ಮಹಿಮೆಯಾಗಿ ಹೋಗಿದೆ. ಶಿವನ ಮಹಿಮೆಯನ್ನು ಶಿವನು ಹೇಳುವ ಜ್ಞಾನವನ್ನು ಕೃಷ್ಣನು ಹೇಳುವಂತೆ ಅರ್ಜುನನಿಗೆ ಹೇಳುವಂತೆ ಬರೆದಿಟ್ಟರು. ಇದೇ ತಪ್ಪು ಎಲ್ಲಾ ಧರ್ಮಗಳಲ್ಲಿಯೂ ಬಂದಿದೆ. ಈಗ ದೇವರು ಕೊಡುತ್ತಿರುವ ಜ್ಞಾನವೇ ನೀವು ನಾಶವಾಗುವ ದೇಹ ಅಲ್ಲ, ಆತ್ಮ ದೇಹ ಎಂಬ ಭಾವನೆಯಲ್ಲಿಯೇ ಅಹಂಕಾರ ಬಂದು ಕಾಮ, ಕೋಪ, ಆಸೆ, ದುರಾಸೆ, ಅಹಂಕಾರ ಎಂಬ ಪಾಪದಲ್ಲಿ ಸಿಕ್ಕಿಕೊಂಡಿರಿ. ಆ ಪಾಪವು ಆತ್ಮದಲ್ಲಿದೆ. ಅದನ್ನೆಲ್ಲ ನಾಶ ಮಾಡಬೇಕೆಂದರೆ ಈ ಪಾಪವನ್ನು ಬಿಡಬೇಕು. ಅದಕ್ಕೆ ಕಾರಣವಾದ ದೇಹ ನಾನು ಎಂಬ ಭಾವನೆಯನ್ನು ಬಿಡಬೇಕು. ಅದಕ್ಕಾಗಿ ಆತ್ಮವೆಂದು ಅರಿತು ಆತ್ಮದ ತಂದೆ ಶಿವಪರಮಾತ್ಮನನ್ನು ಎಷ್ಟು ಸಾಧ್ಯವೋ ಅಷ್ಟು ನೆನಪು ಮಾಡಿಕೊಂಡೇ ಇರಿ ಎನ್ನುತ್ತಾರೆ. ಆತ್ಮ ಎಂದು ಅರಿತು ದೇಹದಲ್ಲಿರುವ ಆತ್ಮವಲ್ಲ, ದೇಹವೇ ಇಲ್ಲ, ಕೇವಲ ಆತ್ಮ ಎಂದು ನೆನೆಸಿಕೊಳ್ಳಿ. ಮೃತಪಟ್ಟರೆ ಮಾತ್ರ ಕೇವಲ ಆತ್ಮ ಇರುತ್ತದೆ ತಾನೇ. ಹಾಗೆ ಮೃತಪಟ್ಟಿರುವಂತೆಯೇ ನೆನೆಸಿಕೊಳ್ಳಿ ಎನ್ನುತ್ತಾರೆ. ಮರ್ಜೀವ ಜೀವನ ಎಂದು ದೇವರು ಹೇಳುತ್ತಾರೆ.
ಅಂದರೆ ಜೀವಂತವಾಗಿಯೇ ಇರುತ್ತಾ ಮರಣ ಹೊಂದಿದ ಸ್ಥಿತಿಯಲ್ಲಿ ಬದುಕುವುದು. ಆಗ ಏನು ಮಾಡಲು ಸಾಧ್ಯ? ದೇಹವಿರುವುದಿಲ್ಲ, ಆಗ ಆಲೋಚನೆಗಳನ್ನು ಮಾತ್ರ ರೂಪಿಸಲು ಸಾಧ್ಯ. ನಾವು ಉದಾಹರಣೆ ಕೊಟ್ಟೆವು ತಾನೇ. ಭೂತವಾಗಿ ಅಲೆದರೆ ಅವನು ನಾಶವಾಗಬೇಕು ಎಂದು ನೆನೆಸಿದ್ದಿರಿ. ಅದರ ಫಲವನ್ನು ನೀವೇ ಅನುಭವಿಸಿದಿರಿ. ಈಗ ಎಲ್ಲರೂ ಚೆನ್ನಾಗಿರಬೇಕು, ನಿಮ್ಮ ಶತ್ರು ಸೇರಿದಂತೆ. ಶತ್ರುಗಳೆಲ್ಲ ಯಾರು ನಿಮ್ಮ ಸಂಪರ್ಕಕ್ಕೆ ಬರುತ್ತಿದ್ದಾರೆ ಎಂದರೆ ಹಿಂದಿನ ಜನ್ಮಗಳಲ್ಲಿ ಅವರೆಲ್ಲ ನಿಮಗೆ ಹತ್ತಿರದ ಪ್ರೀತಿಯವರಾಗಿದ್ದವರೇ ತಾನೇ. ಪುನಃ ಜನ್ಮ ತೆಗೆದುಕೊಂಡು ತೆಗೆದುಕೊಂಡು ವೇಷ ಬದಲಾಗುತ್ತಾ ಹೋದಂತೆ ವೇಷವೇ ಸತ್ಯ ಎಂದು ನಂಬಿ ತಪ್ಪಾದ ನಡತೆಯಲ್ಲಿ ಗುಲಾಮರಾದರು. ಅವರು ಬದಲಾಗಬೇಕು, ಬದಲಾಗಬೇಕು. ಏಕೆಂದರೆ ಈಗ ಇಡೀ ಕಲ್ಪವು ಮುಗಿದು ಮತ್ತೆ ಮುಂದಿನ ಕಲ್ಪವು ಬದಲಾಗಲಿದೆ. ಇದರಲ್ಲಿ ಏನೋ ಒಂದು ಆಶ್ಚರ್ಯ ಗೊತ್ತೇ? ಒಂದು ಕಲ್ಪದಲ್ಲಿ ಈ ಐದು ಆರು ವರ್ಷಗಳನ್ನು ಒಂದು ಕಲ್ಪ ಎಂದೇ ತಿಳಿಯಬೇಕು. ಒಂದು ಕಲ್ಪದಲ್ಲಿ ಏನು ನಡೆಯಿತೋ ಅದೇ ಮತ್ತೆ ಮತ್ತೆ ನಡೆಯುತ್ತದೆ. ಆಗ ಇಂದು ನಿಮಗೆ ಅತ್ಯಂತ ದೊಡ್ಡ ಶತ್ರುವಾಗಿರುವವರು ಒಂದು ವೇಳೆ ಸ್ವರ್ಗಕ್ಕೆ ಬಂದರೆ ಸ್ವರ್ಗದಲ್ಲಿ ನಿಮಗೆ ಅತಿ ನಿಕಟವರ್ತಿಗಳಾಗಿದ್ದಿರಬಹುದು. ಆಗ ಅವರು ಬದಲಾಗುವುದೇ ನಿಮಗೆ ಕೆಲಸಗಾರರಾಗಿಯೇ ಇದ್ದಾರೆ ಎಂದುಕೊಳ್ಳಿ. ಆದರೂ ಅವರನ್ನು ಸ್ವರ್ಗಕ್ಕೆ ಕರೆದುಕೊಂಡು ಬಂದಿರುವುದು ನಿಮ್ಮ ಆಶೀರ್ವಾದಗಳೇ. ಈ ರಹಸ್ಯವು ರಾಮಾಯಣದಲ್ಲಿ ಅಡಗಿದೆ. ರಾಮನಿಗೆ ಪಾಡನ್ನು ಕೊಟ್ಟವನು ಯಾರು? ರಾವಣನೇ ತಾನೇ. ಆದರೆ ಕೊನೆಯಲ್ಲಿ ಸ್ವರ್ಗದಲ್ಲಿ ರಾವಣನು ಯಾರು? ರಾಮನ ಸೇವಕ. ಅಂದರೆ ರಾಮನು ವಿಷ್ಣುವಾಗುತ್ತಾನೆ, ವಿಷ್ಣುವಿನ ದ್ವಾರಪಾಲಕ. ಹೇಗೆ ಆಗುತ್ತಾನೆ? ಇವರು ಇಡುವ ಒಳ್ಳೆಯ ಆಲೋಚನೆ ಮತ್ತು ಆಶೀರ್ವಾದವು ಅವನನ್ನು ಅಲ್ಲಿಗೆ ಕರೆತರುತ್ತದೆ. ಏಕೆಂದರೆ ಸ್ವರ್ಗದಲ್ಲಿ ನಿಮಗೆ ಕೆಲಸಗಾರರು ಬೇಕು ತಾನೆ, ಪ್ರಜೆಗಳು ಬೇಕು ತಾನೆ. ಅಲ್ಲಿ ರಾಜ್ಯರಾಣಿ ಆಳ್ವಿಕೆ. ಪ್ರಜೆಗಳಿಲ್ಲದೆ ಹೇಗೆ ಆಳ್ವಿಕೆ ನಡೆಸುತ್ತೀರಿ? ಹಾಗಾಗಿ ಎಷ್ಟು ಜನರಿಗೆ ಹೀಗೆ ಆಶೀರ್ವಾದ ಕೊಟ್ಟು ನೀವು ಸ್ವರ್ಗಕ್ಕೆ ಕರೆದುಕೊಂಡು ಬರುತ್ತೀರೋ ಅಷ್ಟು ಜನರ ಮೇಲೆ ನೀವು ರಾಜ್ಯಭಾರ ಮಾಡುತ್ತೀರಿ. ಅದಕ್ಕಾಗಿಯೇ ನೀವು ರಾಮಾಯಣದಲ್ಲಿ ನೋಡಿದಿರಿ, ಸರಯೂ ನದಿಯಲ್ಲಿ ರಾಮರು ಮುಳುಗುತ್ತಾರೆ. ಮುಳುಗಿದ ತಕ್ಷಣ ಅವರು ಸ್ವರ್ಗಕ್ಕೆ ಹೋಗಲು ತಯಾರಾಗುತ್ತಾರೆ, ವಿಷ್ಣುವಾಗುತ್ತಾರೆ. ಆದರೆ ನಾನು ಮಾತ್ರ ಹೋಗಿ ಏನು ಮಾಡುವುದು, ನನ್ನ ಪ್ರಜೆಗಳೆಲ್ಲರೂ ಬರಬೇಕು ಎನ್ನುತ್ತಾರೆ. ಅಂದರೆ ಏನು ಅರ್ಥ? ಅಲ್ಲಿ ಮುಳುಗಿ ತಯಾರಾದರು ಎಂದರೆ ಏನು ಅರ್ಥ? ಸತ್ತರು. ಸತ್ತು ಕೇವಲ ಆತ್ಮದ ಭಾವನೆಯಲ್ಲಿ ಇರುವುದನ್ನೇ ಅಲ್ಲಿ ಮೃತಪಟ್ಟಂತೆ ತೋರಿಸುತ್ತಾರೆ. ಆಗ ಆತ್ಮದ ಭಾವನೆಯಿಂದ ಎಲ್ಲರೂ ಚೆನ್ನಾಗಿರಬೇಕು ಎಂಬ ಆ ಯೋಚನೆಯನ್ನು ಮಾತ್ರ ಇಡುವುದು ಖಂಡಿತವಾಗಿಯೂ ಕೆಲಸ ಮಾಡುತ್ತದೆ. ಮುಂದಿನ ಐದು ಸಾವಿರ ವರ್ಷಗಳಲ್ಲಿ ಈ ಜಗತ್ತಿನಲ್ಲಿರುವ ಎಲ್ಲರಿಗೂ ಬೇಕಾದ ಎಲ್ಲವನ್ನೂ ನೀವು ತುಂಬುತ್ತೀರಿ. ಅವರು ಚೆನ್ನಾಗಿರಬೇಕು, ಚೆನ್ನಾಗಿರಬೇಕು ಎಂಬ ಒಂದು ಶುಭವಾದ ಆಲೋಚನೆಯ ಮೂಲಕ ಅವರು ದೇಹದ ಭಾವನೆಯನ್ನು ಮರೆತು ಆತ್ಮದ ಭಾವನೆಯಲ್ಲಿ ನೆಲೆಸಬೇಕು. ಶಿವ ಭಗವಂತನು ಈ ಭೂಮಿಗೆ ಬಂದಿದ್ದಾರೆ ಎಂಬುದನ್ನು ಅರಿಯುವಷ್ಟು ಅವರ ಬುದ್ಧಿ ಕೆಲಸ ಮಾಡಬೇಕು ಎಂಬ ಆ ಶುಭ ಭಾವನೆಯು ಖಂಡಿತವಾಗಿಯೂ ಕೆಲಸ ಮಾಡಿಯೇ ತೀರುತ್ತದೆ. ಎಲ್ಲರೂ ದೇವರನ್ನು ನೆನೆಸಿಯೇ ತೀರುತ್ತಾರೆ.
ಏಕೆಂದರೆ ದೇವರನ್ನು ನೆನೆಸದೆ ಮೇಲೆ ಹೋಗಲು ಸಾಧ್ಯವಿಲ್ಲ. ಜಗತ್ತು ನಾಶವಾಗುವಾಗ ಎಷ್ಟು ದಿನ ತಾನೇ ಭೂತವಾಗಿ ಅಲೆಯುತ್ತಾರೆ, ಹೋಗಲೇಬೇಕು ತಾನೇ. ಆಗ ನಿಮ್ಮ ಶುಭವಾದ ಆಲೋಚನೆಯು ಕೆಲಸ ಮಾಡುತ್ತದೆ. ಸಾಧ್ಯವಾದರೆ ಬಾಯನ್ನು ತೆರೆದು ಕೂಡ ಈ ಜ್ಞಾನವನ್ನು ಕೊಡಿರಿ. ಆದರೆ ಎಲ್ಲರಿಗೂ ಕೊಡಲು ಸಾಧ್ಯವಿಲ್ಲ ತಾನೇ. ಈಗ ಯುದ್ಧಗಳು ನಡೆಯುತ್ತಿರುವ ಭೂಮಿಗಳಲ್ಲೆಲ್ಲ ನಾವು ಹೋಗಲು ಸಾಧ್ಯವಿಲ್ಲ, ಅಲ್ಲಿ ಯುದ್ಧವೂ ಹೋಗುವುದಿಲ್ಲ, ಅವರಿಗೆ ಜ್ಞಾನವನ್ನು ಹೇಗೆ ಕೊಡುವುದು? ಹಾಗಾಗಿ ನಿಮ್ಮ ಶುಭವಾದ ಆಲೋಚನೆಯು ಅವರಿಗೆ ಸ್ವಲ್ಪ ಸ್ವಲ್ಪವಾಗಿ ಬದಲಾಯಿಸುತ್ತದೆ. ಒಂದು ವೇಳೆ ಅವರು ಭೂತವಾಗಿಯೇ ಅಲೆದರೂ ಸಹ ಭಾರತ ಭೂಮಿಗೆ ಬರುವಾಗ ಈ ಜ್ಞಾನವನ್ನು ಹೇಳುವುದನ್ನು ಅವರು ಕೇಳಿದಾಗ ಇದನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿ ಅವರಿಗೆ ಸಿಗುತ್ತದೆ. ಅದಕ್ಕೆ ಕಾರಣ ನೀವು ಇಟ್ಟ ಶುಭವಾದ ಆಲೋಚನೆ. ಹಾಗಾಗಿ ದೇಹದಲ್ಲಿಯೇ ಇದ್ದುಕೊಂಡು ದೇಹವಿಲ್ಲದ ಸ್ಥಿತಿಯಲ್ಲಿ ಕೇವಲ ಆಲೋಚನೆಯಿಂದಲೇ ಎಲ್ಲಾ ಕಾರ್ಯಗಳನ್ನು ಈಗ ಮಾಡಲು ಕಲಿಯಿರಿ. ಏಕೆಂದರೆ ಜಗತ್ತು ನಾಶವಾಗಿ ನಿಜವಾಗಿಯೂ ಆತ್ಮವು ದೇಹವನ್ನು ಬಿಟ್ಟು ಮೇಲೆ ಹೋಗುತ್ತದೆ, ಪರಂಧಾಮಕ್ಕೆ ಹೋಗುವುದಿಲ್ಲ. ಎರಡಕ್ಕೂ ಪರಂಧಾಮ ಎನ್ನುವುದು ದೇವರು ಇರುವ ಸ್ಥಳ. ಕೊನೆಯಲ್ಲಿ ಹೋಗುತ್ತದೆ. ಆದರೆ ಹೋಗುವವರೆಗೆ ಏನಾಗುತ್ತದೆ ಎಂದರೆ ಇಡೀ ಜಗತ್ತು ನಾಶವಾದ ನಂತರವೇ ಹೋಗುತ್ತದೆ. ಆದ್ದರಿಂದ ಅಲ್ಲಿಯವರೆಗೆ ಹೋಗುವುದಿಲ್ಲ. ಆಗ ಏನಾಗುತ್ತದೆ ಎಂದರೆ ಮಧ್ಯದಲ್ಲಿ ಸೂಕ್ಷ್ಮ ಲೋಕ ಎಂದು ಒಂದು ಇರುತ್ತದೆ. ಅಲ್ಲಿ ಪ್ರಕಾಶಮಯ ದೇಹದೊಂದಿಗೆ ಇರುತ್ತೇವೆ. ಅಲ್ಲಿ ಮಾತನಾಡಲು ಸಾಧ್ಯವಿಲ್ಲ, ಆಲೋಚನೆಗಳು ಮಾತ್ರ ಕೆಲಸ ಮಾಡುತ್ತವೆ. ಅಲ್ಲಿ ಇದ್ದುಕೊಂಡು ಕೆಳಗೆ ಇರುವ ಎಲ್ಲರೂ ಮೇಲೆ ಬರಬೇಕು. ಆ ದೇಹದ ಭಾವನೆ, ಆ ಲಗತ್ತು, ಇವುಗಳಿಂದೆಲ್ಲ ದೂರವಾಗಿ ಮೇಲೆ ಬರಬೇಕು ಎಂಬ ಯೋಚನೆ ಇಡುತ್ತೀರಿ. ಹೀಗೆಯೇ ದೇವರು ನಮ್ಮ ಮೂಲಕವೇ ಜಗತ್ತಿನ ಎಲ್ಲರಿಗೂ ಮುಕ್ತಿಯನ್ನು ಕೊಡುತ್ತಾನೆ. ಹಾಗಾಗಿ ಸೂಕ್ಷ್ಮ ವತನದಲ್ಲಿ ಇದ್ದುಕೊಂಡು ನೀವು ಈ ಶುಭ ಆಲೋಚನೆಯನ್ನು ಇಡುವುದನ್ನೇ ಕ್ರಿಶ್ಚಿಯನ್, ಮುಸ್ಲಿಂ ಧರ್ಮದಲ್ಲಿ ಮಲಕಳು, ಏಂಜಲ್ಗಳು ಎಂದೆಲ್ಲ ಹೇಳುತ್ತಾರೆ. ಹಾಗಾಗಿ ಈಗಿನಿಂದಲೇ ಅದಕ್ಕಾಗಿ ತರಬೇತಿ ಮಾಡುವಾಗ ದೇಹವನ್ನು ಬಿಟ್ಟು ಜೀವವು ಬೇರ್ಪಟ್ಟರೆ ನೀವು ಗಾಬರಿಯಾಗುವುದಿಲ್ಲ. ದೇಹದಲ್ಲಿರುವಾಗ ಯಾವ ತರಬೇತಿಯನ್ನು ಮಾಡುತ್ತೀರೋ ಅದನ್ನೇ ಮಾಡುತ್ತಾ ಇರುತ್ತೀರಿ. ಆ ತರಬೇತಿಯನ್ನು ಮಾಡಲು ಮಾಡಲು ನಿಮಗೆ ಆನಂದವಾಗುತ್ತದೆ. ಅದಕ್ಕಾಗಿ ಹೊರಗಿನ ಲೋಕದ ಆಕರ್ಷಣೆಯಿಂದೆಲ್ಲ ಬುದ್ಧಿಯನ್ನು ತೆಗೆಯಬೇಕು. ಟಿವಿ ನೋಡಿದರೆ ಸಿಗುವ ಆನಂದ, ಮನುಷ್ಯರೊಂದಿಗೆ ಮಾತನಾಡುವುದರಿಂದ ಸಿಗುವ ಆನಂದ, ಕಾಮದಿಂದ ಬರುವ ಆನಂದ, ಇವೆಲ್ಲವನ್ನೂ ತ್ಯಾಗ ಮಾಡಿದಾಗಲೇ ದೇವರನ್ನು ನೆನೆಸಲು ನೆನೆಸಲು ಬುದ್ಧಿಯು ಇದರಿಂದ ದೂರವಾಗುತ್ತದೆ. ಒಂದು ಸಮಯದ ನಂತರ ಒಳಗಿನಿಂದಲೇ ಆನಂದ ಬರುತ್ತದೆ. ನಿಮಗೆ ನೀವೇ ತೃಪ್ತರಾಗಿ ಇರುತ್ತೀರಿ. ಆಗ ಆನಂದವನ್ನು ಹುಡುಕಿಕೊಂಡು ಹೊರಗೆ ಹೋಗಿ ಸಿಕ್ಕಿಹಾಕಿಕೊಳ್ಳುವುದಿಲ್ಲ. ಹಾಗೆ ಆನಂದವನ್ನು ಹೊರಗೆ ಹುಡುಕುತ್ತಿದ್ದೀರೆಂದರೆ ಸತ್ತರೆ ಭೂತವಾಗಿ ಇಲ್ಲಿಯೇ ಸುತ್ತಾಡುತ್ತೀರಿ, ಮೇಲೆ ಹೋಗಲು ಸಾಧ್ಯವಿಲ್ಲ. ಹಾಗಾಗಿ ಮೇಲೆ ಹೋಗಬೇಕೆಂದರೆ ಇಲ್ಲಿರುವ ಯಾವುದರ ಮೇಲೆಯೂ ನಿಮ್ಮ ಬುದ್ಧಿ ಇರಬಾರದು.
ತಾಮ್ರದ ಬಣ್ಣದ ಪ್ರಕಾಶಮಾನ ಲೋಕದಲ್ಲಿ ನನ್ನ ತಂದೆ ಶಿವನು ಇದ್ದಾರೆ. ನಾನು ಆ ಸ್ಥಳಕ್ಕೆ ಸೇರಿದವನು. ನನ್ನ ಸಹೋದರ ಆತ್ಮಗಳನ್ನು ಕರೆದುಕೊಂಡು ಹೋಗಲು ನಾನು ಬಂದಿದ್ದೇನೆ. ಅದಕ್ಕಾಗಿ ಶಕ್ತಿಯನ್ನು ನಾನು ಪ್ರತಿಯೊಂದು ಆತ್ಮಕ್ಕೂ ಕೊಡುತ್ತೇನೆ, ದೇಹಕ್ಕಲ್ಲ. ಯಾರನ್ನು ನೋಡಿದರೂ ಆತ್ಮ ಎಂದು ನೋಡಿರಿ. ಹಾಗಾಗಿ ದೇಹ ಎಂದು ಮೋಸ ಹೋಗಿ ಅವರು ಕೆಲವು ನಟನೆ ಮಾಡುತ್ತಿದ್ದಾರೆ. ಆತ್ಮ ಎಂದು ಸ್ಪಷ್ಟವಾದರೆ ಅವರ ನಟನೆ ಬದಲಾಗುತ್ತದೆ. ಹಾಗೆ ಬದಲಾಗಬೇಕು ಎಂಬ ಶುಭ ಆಲೋಚನೆಯನ್ನು ಇಡುವುದೇ ನಮ್ಮ ಕೆಲಸ. ಓಂ ಶಾಂತಿ. ಧನ್ಯವಾದಗಳು ನೋಡಿದ್ದಕ್ಕಾಗಿ. ದೇವರು ಕೊಡುತ್ತಿರುವ ಜ್ಞಾನವು ಎಲ್ಲ ಬ್ರಹ್ಮಕುಮಾರೀಸ್ ರಾಜಯೋಗ ಧ್ಯಾನ ಕೇಂದ್ರಗಳಲ್ಲಿ ಸಂಪೂರ್ಣವಾಗಿ ಉಚಿತವಾಗಿ ಸಿಗುತ್ತದೆ. ವೆಬ್ಸೈಟ್ಗಳಲ್ಲಿ ಇದೆ. ಅದರ ಲಿಂಕ್ ಅನ್ನು ಈ ವಿಡಿಯೋದ ವಿವರಣೆಯಲ್ಲಿ ಕೊಡುತ್ತೇವೆ. ತಪ್ಪದೇ ನೋಡಿ ಲಾಭ ಪಡೆಯಿರಿ.